Hi friends, welcome to my channel Gowtami's world. ನಾನು ಊರಿಗೆ ಹೋಗಿದ್ದೀನಿ, ಬೇಸಿಗೆ ರಜಾ ಬಂದಿದೆಯಲ್ಲ ಮಕ್ಕಳಿಗೆಲ್ಲ. ಸೊ ಹಾಗಾಗಿ ನಾವಿವತ್ತು ಮೀನ ಹಿಡೋದಕ್ಕೆ ಹೋಗ್ತಾ ಇದ್ದೀರಿ. ಎಲ್ಲ ಮಕ್ಕಳು, ನಮ್ಮ ಹಸ್ಬೆಂಡು ಎಲ್ಲ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀರಿ. ನಾವು ನೋಡೋದಕ್ಕೆ ಹೋಗ್ತಾ ಇರೋದು ಸ್ವಲ್ಪ ಮಕ್ಕಳೆಲ್ಲ ಮೀನು ಹಿಡೋದಕ್ಕೆ ಹೋಗ್ತಾ ಇದ್ದೀರಿ. ಇವಾಗ ಬೇಸಿಗೆ ಕಾಲ ಆಗಿರೋದ್ರಿಂದ ತುಂಬಾ ಬಿಸಿಲಿದೆ, ಎಲ್ಲರಿಗೂ ಗೊತ್ತಿರೋದೇ. ಇದು ನಮ್ಮ ಊರು, ನಮ್ಮದೆಲ್ಲ ಬೆಟ್ಟ ಗುಡ್ಡಗಳ ಮಧ್ಯೆ ಇರುವಂತಹ ಊರು ಇದು. ನೋಡಿ, ತುಂಬ ಬಿಸಿಲಿರೋದ್ರಿಂದ ಎಲ್ಲೇ ಆಗಲಿ ಹಸಿರು ಅನ್ನೋದು ಇಲ್ಲವೇ ಇಲ್ಲ. ಮರಗಳೆಲ್ಲ ಕಡಿಮೆ ಆಗಿಬಿಟ್ಟಿದೆ, ಹಸಿರಿಲ್ಲ ಎಲ್ಲ. ನೀರು ಕೂಡ ಅಷ್ಟೇ, ಕೆರೆಗೆ ಹೋಗಿರೋದು ನಾವು ಇವಾಗ ನೋಡ್ತಾ ಇರ್ಬೋದು ನೀವು. ಕೆರೆಯಲ್ಲಿ ನೀರೇ ಇಲ್ಲ, ಎಲ್ಲ ಬತ್ತೋಗಿದೆ. ಈ ಸರಿ ಮಳೆ ಇಲ್ವಲ್ಲ, ಹಾಗಾಗಿ ನೀರೇ ಇಲ್ಲ. ಯಾವಾಗೂ ಚೆನ್ನಾಗಿರ್ತಾ ಇತ್ತು. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ನೀರು ಇಲ್ದಿರ ಯಾವ ಥರ ಆಗೋಗಿದೆ ಅಂತ ಹೇಳಿ. ಎಲ್ಲ ಕೂಡ ನೋಡಿ ಈ ಥರ ಬತ್ತೋಗಿದೆ, ನೀರೇ ಇಲ್ಲ. ಅಲ್ಲಿ ಸ್ವಲ್ಪ ನೀರಿದೆ, ಅದರಲ್ಲಿ ಮೀನುಗಳಿದೆ. ಹಾಗಾಗಿ ನಾವು ಹಿಡಿಯೋದಕ್ಕೆ ಅಂತ ಹೋಗ್ತಾ ಇದ್ದೀರಿ, ಟ್ರೈ ಮಾಡೋಣ ಅಷ್ಟೇ ಅಂತ. ನೀರು ಇಲ್ದಿರ ನೋಡಿ ಹಸುಗಳಿಗೂ ಕೂಡ ಕುಡಿಯೋದಕ್ಕೆ ನೀರಿಲ್ಲ ಬೇಸಿಗೆ ಕಾಲದಲ್ಲಿ ಇವಾಗ. ಅದಕ್ಕೆ ನೀರು ಆದಷ್ಟು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಎಲ್ಲರೂ, ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಪ್ರಾಣಿಗಳಿಗಾಗ್ಬೋದು, ನಮಗಾಗ್ಬೋದು, ನೀರು ಬೇಕೇ ಬೇಕು. ಎಲ್ಲ ಪ್ರಾಣಿಗಳು ಬಂದು ಇಲ್ಲಿ ಕುಡಿಯುತ್ತೆ, ಹಸುಗಳಾಗಿರ್ಬೋದು, ಕುರಿಗಳು, ಮೇಕೆಗಳು ಎಲ್ಲನೂ ಕೂಡ. ಸ್ವಲ್ಪ ಅಂದರೆ ನಾವು ಬೇರೆ ಕಡೆ ಏನು ಬಾವಿ ಥರ ಇದೆ, ಅದರಲ್ಲಿ ಸ್ವಲ್ಪ ನೀರಿದೆ, ಅದು ಹಸುಗಳು ಕುಡಿಯೋದಕ್ಕೆ ಬಿಟ್ಟಿದ್ವಿ. ಇದರಲ್ಲಿ ನಾವು ಮೀನು ಹಿಡಿಯೋಣ ಅಂತ ಬಂದಿದ್ದೀವಿ. ನಮ್ಮ ಮಕ್ಕಳಿಗೆ ನೋಡಿ ತುಂಬ ಬಿಸಿಲಾಗ್ತಾಯಿತ್ತು, ಹಾಗಾಗಿ ನಮ್ಮಪ್ಪ ಸ್ವಲ್ಪ ಅವ್ರಿಗೆ ಏನೋ ಟವೆಲಿಂದ ನೆರಳು ಇಡ್ತಾಯಿದ್ರು. ಹಾಗೆ ನೋಡಿ ಇಲ್ಲಿ ಬಂದು ನೀರು ಕುಡಿಯುತ್ತೆ ಪ್ರಾಣಿಗಳೆಲ್ಲ ಕೂಡ, ಹಸುಗಳು ಆಗಿರ್ಬೋದು ಎಲ್ಲ ಕೂಡ. ಇದರಲ್ಲಿ ನಾವು ಗಲೀಜು ಮಾಡಿಲ್ಲ ನೀರನ್ನ, ಮೀನು ಹಿಡಿಯೋಕ್ಕೆ ಹೋಗಿ. ಇದು ನೀರು ಕುಡಿತಾ ಇದೆ ಹಸುಗಳು, ಎಮ್ಮೆಗಳು ಎಲ್ಲ ಬಂದು ಕುಡಿಯುತ್ತೆ ಇಲ್ಲಿ. ಪಕ್ಕದಲ್ಲಿ ಇನ್ನೂ ನೀರಿದೆ, ಅದು ಅದರಲ್ಲಿ ಮೀನು ಇರೋವಂಥದ್ದು, ಅಲ್ಲಿ ಹಿಡಿತಾ ಇದ್ದೀವಿ. ನೀರೇನು ಗಲೀಜು ಮಾಡ್ತಾ ಇಲ್ಲ ಪಾಪ. ಗಲೀಜು ಮಾಡಿಬಿಟ್ರೆ ಮತ್ತೆ ಹಸುಗಳಿಗೆ ನೀರು ಕುಡಿಯೋದಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಸೈಡ್ಗೆ ನಾವು ಈ ನೀರಲ್ಲಿ ನಾವೇನು ಗಲೀಜು ಮಾಡ್ತಾ ಇಲ್ಲ, ಆ ಮೀನು ಹಿಡಿಯೋದಕ್ಕೆ ಹೋಗ್ತಾ ಇಲ್ಲ. ಪಕ್ಕದಲ್ಲಿ ಬೇರೆ ನೀರಿದೆ, ಅದರಲ್ಲಿ ಹಿಡಿತಾ ಇರೋಂಥದ್ದು. ಇವಾಗ ನೋಡಿ ಹಸು ಬಂದು ಈ ಟೈಮಲ್ಲಿ 12 ಗಂಟೆ 1 ಗಂಟೆ ಟೈಮಲ್ಲಿ ಎಲ್ಲ ಕೂಡ ಬಂದು ನೀರು ಕುಡಿಯೋದೆಲ್ಲ ಮಾಡುತ್ತೆ. ತುಂಬ ಹಸುಗಳು, ಮೇಕೆ, ಕುರಿಗಳೆಲ್ಲ ಕೂಡ ಇಲ್ಲಿ ಬಂದು ಊರಿನವರೆಲ್ಲ ಇಲ್ಲಿ ಕುಡಿಸ್ತೀವಿ. ನಮ್ಮದು ಎಮ್ಮೆ ಇದೆ, ನಮ್ಮ ಎಮ್ಮೆಗೂ ಕೂಡ ಕುಡಿಸ್ತೀವಿ. ತುಂಬ ನೀರು ಕಡಿಮೆ ಆಗಿಬಿಟ್ಟಿದೆ, ಮಳೆ ಎಲ್ಲ ಇಲ್ವಲ್ಲ ಈ ಸರಿ. ಮಳೆ ಇದ್ದಿದ್ದರೆ ಚೆನ್ನಾಗಿ ನೀರು ಇರ್ತಾಯಿತ್ತು. ನೋಡಿ ಈ ಪಕ್ಕದಲ್ಲಿ ಇನ್ನೂ ನೀರಿದೆ, ಇದರಲ್ಲಿ ಯಾವಾಗೂ ಹಿಡಿಯೋದಿಲ್ವಲ್ಲ ಮೀನು, ಯಾವಾಗೂ ಒಂದು ಸರಿ. ಫಸ್ಟೆಲ್ಲ ಮೀನು ಇದಕ್ಕೆ ಬಿಟ್ಟಿದ್ರು, ಅವಾಗ ಹಿಡಿದ್ಬಿಟ್ಟಿದ್ರು. ಅದರಲ್ಲಿ ಮಿಕ್ಕಿರೋಂಥ ಮೀನು ಇನ್ನೂ ಏನಾದರೂ ಇರುತ್ತೇನೋ ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ರು ಮಕ್ಕಳೆಲ್ಲ ಕೂಡ. ಇವರೆಲ್ಲ ನಮ್ಮ ರಿಲೇಷನ್ಸ್ ಮಕ್ಕಳೇ. ನೋಡ್ಕೊಂಡು ನಮ್ಮ ಹಸ್ಬೆಂಡು ಬಂದಿದ್ರು ಅವ್ರ ಜೊತೆಗೆ, ಅವರೇ ಕರೀತಾಯಿದ್ರು, ಬನ್ನಿ ಬನ್ನಿ ಅಣ್ಣ, ಮೀನು ಹಿಡಿಯೋಣ ಮೀನು ಹಿಡಿಯೋಣ ಇದೆ ಅಂತ ಹೇಳಿಬಿಟ್ಟು. ಹಾಗಾಗಿ ಬಂದಿರೋದು, ಟ್ರೈ ಮಾಡ್ತಾಯಿದ್ದಾರೆ. ಆ ನೆಟ್ಟು ಇತ್ತು, ಮೀನಿರುವಂತಹ ನೆಟ್ಟಿರುತ್ತಲ್ವ, ಅದು ಚಿಕ್ಕದಲ್ಲಿತ್ತು, ಅಲ್ಲೇ ಬಿದ್ದಿತ್ತು. ಅದನ್ನು ಚಿಕ್ಕದು ಅದರಲ್ಲಿ ಹೆಂಗಾಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೆ. ತುಂಬ ಹೊತ್ತು ಟ್ರೈ ಮಾಡಿದ್ರು, 1 ಗಂಟೆ ಹೊತ್ತು ಟ್ರೈ ಮಾಡಿದ್ರು.
ಆಗಲ್ಲ ಅನ್ಕೋತಾ ಇದ್ದೆ. ಟ್ರೈ ಮಾಡಿ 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 ಲಾಸ್ಟ್ಗೆ ಒಂದು ದೊಡ್ಡ ಮೀನು ಬಿತ್ತು. ನೀವೇ ನೋಡ್ತೀರಾ ಎಷ್ಟು ದೊಡ್ಡದಿದೆ ಅಂತ ಹೇಳಿಬಿಟ್ಟು ಹೇಳ್ತೀನಿ ನಾನು. ನೋಡಿ, ಬಿಸಿಲಿಗೆ, ಆ ಬೇಸಿಗೆ ಕಾಲ ಅಲ್ವಾ, ಇವಾಗ ತುಂಬಾ ಬಿಸಿಲಿದೆ, ಓವರ್ ಬಿಸಿಲಿದೆ. ಹೆಂಗಾಗ್ಬಿಟ್ಟಿದೆ ನೋಡಿ ಬೆಟ್ಟ ಗುಡ್ಡಗಳೆಲ್ಲ ಕೂಡ, ಹಸಿರುತನ ಅನ್ನೋದೇ ಇಲ್ಲ. ನಾವು ಮರದ ಕೆಳಗಡೆ ಕೂತ್ಕೊಂಡಿದ್ವಿ, ನನ್ನ ಮಕ್ಕಳು, ನಾವು ಮತ್ತು ನಮ್ಮಪ್ಪ ಎಲ್ಲ ಕೂಡ ಬಂದಿದ್ದರು. ಸುಮ್ಮನೆ ಹಾಗೆ ಆ ಟ್ರಿಪ್ ಥರ ಹೋಗಿ ನೋಡ್ಕೊಂಬರೋ ಆಗುತ್ತೆ, ಹಾಗೆ ಮೀನು ಹಿಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದಿದ್ದು. ತುಂಬ ಚೆನ್ನಾಗಿತ್ತು ವಾತಾವರಣ. ಆ ಬಿಸಿಲಲ್ಲಿ ಕೂರ್ದಿರ ಮರದ ಕೆಳಗಡೆ ಕೂತ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕೂಡ ತಗೊಂಡು ಹೋಗಿದ್ವಿ ಕುಡಿಯೋದಕ್ಕೇನು ನಾವು. ನೋಡಿ ಇಲ್ಲಿ ಹಿಡೀತಾ ಇದ್ದಾರೆ, ನೀವೇ ನೋಡ್ಬೋದು. ಸ್ವಲ್ಪ ನಾನು ಝೂಮ್ ಮಾಡಿಲ್ಲ, ದೂರ ನಾವು ಮರದ ಕೆಳಗಡೆ ಕೂತ್ಕೊಂಡಿದ್ವಿ. ಅಲ್ಲೆಲ್ಲ ಮಕ್ಕಳೆಲ್ಲ ಒಂದು 6-7 ಜನ ಮಕ್ಕಳು, ಮತ್ತು ನಮ್ಮ ಹಸ್ಬೆಂಡು ಕೂಡ ಹೋಗಿದ್ದರು. ನೋಡಿ ಅವ್ರು ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ದಾರೆ ನೀರಲ್ಲಿ. ಹಾಗೆ ಹಿಡಿಯೋದಕ್ಕೆ ಟ್ರೈ ಮಾಡ್ತಾಯಿದ್ದಾರೆ ಮೀನನ್ನ. ಅಲ್ಲಿ ಚಿಕ್ಕ ಚಿಕ್ಕ ಮೀನು ಇಲ್ಲ ಅಂತ ಹೇಳಿದ್ರು, ದೊಡ್ಡ ದೊಡ್ಡದೇ ಇದೆ ಅಂತ ಹೇಳಿದ್ರು. ನೋಡೋಣ, ಅದು ನೆಟ್ಟು ಏನು ಮೀನು ಹಿಡಿತಾರಲ್ವ, ಆ ನೆಟ್ಟು ದೊಡ್ಡದಾಗೇನು ಇರಲಿಲ್ಲ, ಚಿಕ್ಕದಾಗಿತ್ತು ಅಷ್ಟೇ. ಅದರಲ್ಲಿ ಹೆಂಗೆ ಬಿತ್ತೋ ಗೊತ್ತಿಲ್ಲ, ಒಂದು ದೊಡ್ಡ ಮೀನು ಮಿನಿಮಮ್ ಅಂದರೂ ಒಂದು 8 kg ಇರ್ಬೋದು. ನೋಡ್ಬೋದು ನೀವು, ತೋರಿಸ್ತೀನಿ ನಿಮಗೆ ನಾನು. ಎತ್ಕೊಂಬರ್ತಾರೆ ಅವ್ರು ಇವಾಗ, ಟ್ರೈ ಮಾಡ್ತಾಯಿದ್ದಾರೆ ಹಿಡಿಯೋದಕ್ಕೆ. ಅದು ಸಡನ್ನಾಗಿ ಬಂದುಬಿಡ್ತಂತೆ. ಆವಾಗ ಅದನ್ನು ಹಂಗೆ ಹಿಡ್ಕೊಂಬಿಟ್ಟು ನಮ್ಮ ಹಸ್ಬೆಂಡು ಎತ್ಕೊಂಬರ್ತಾರೆ ಇವಾಗ. ನೋಡ್ಬೋದು ನೀವು, ನೋಡಿ ಎಷ್ಟು ದೊಡ್ಡದಿದೆ ಅಂತ. ನಾನು ಫಸ್ಟ್ ಟೈಮ್ ಇಷ್ಟು ಲೈವಲ್ಲಿ ಅಂದರೆ ಬದುಕಿರುವಂಥ ಮೀನು ನೋಡಿರೋದು ಇದೇ ಫಸ್ಟ್ ಅಂತ ನನ್ನ ಲೈವಲ್ಲಿ ಹತ್ತಿರದಿಂದ. ತುಂಬ ದೊಡ್ಡದು. ನಾನು ಅದನ್ನು ತಿಂತೀವಿ ಅಂತ ಅಲ್ಲ, ಮೀನಂದರೆ ಇಷ್ಟನೇ, ಬಟ್ ಅದು ನೋಡೋದಕ್ಕೆ ತುಂಬ ಖುಷಿ ಆಯಿತು, ಇಷ್ಟ ಆಯಿತು. ನೋಡಿ, ಇದನ್ನ ಗೌರ್ಮೆಂಟ್ ಮೀನು ಅಂತ ಹೇಳಿ ಕರೀತಾರೆ, ಕ್ಯಾಟ್ಲಾಕ್ ಅಂತ ಹೇಳಿ ಕರೀತಾರೆ. ದೊಡ್ಡ ಮೀನು, ಒಂದು 8 ಮಿನಿಮಮ್ ಅಂದರೂ 8 kg ಇರುತ್ತೆ ಇದು. ತುಂಬ ದಪ್ಪ ಇತ್ತು, ತುಂಬ ದೊಡ್ಡದಾಗಿತ್ತು. ಎಲ್ಲರಿಗೂ ನೋಡಿದ್ರೆ ಇದು ನೋಡಿದ್ರೆ ಒಂಥರ ಖುಷಿ ಅನ್ನಿಸ್ತು. ನಾರ್ಮಲಾಗಿ ನಾವು ಮೀನು ತಿಂದೇ ತಿಂತೀವಿ, ಅದು ಎರಡನೇ ವಿಷಯ, ಅದೇನು ದೊಡ್ಡ ಇದೇನಲ್ಲ. ನೋಡಿ ಎಷ್ಟು ದೊಡ್ಡದಾಗಿತ್ತು. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಈ ಥರ ಮೀನು ನೋಡಿದ್ದು ಲೈವಲ್ಲಿ. ತುಂಬ ಖುಷಿ ಅನಿಸ್ತು ನನಗೆ, ನಮ್ಮ ಮಕ್ಕಳು ಖುಷಿಪಟ್ಟರು. ತಗೊಂಬಂದು ಊರಲ್ಲಿ ಇನ್ನೂ ಸ್ವಲ್ಪ ಜನಕ್ಕೆಲ್ಲ ಕೊಟ್ಟು ನಾವು ಅಡುಗೆನ ಮಾಡಿದ್ರಿ. ಅದು ಕೂಡ ನೆಕ್ಸ್ಟ್ ಪಾರ್ಟಲ್ಲಿ ನಾನು ನೆಕ್ಸ್ಟ್ ಮೀನು ಸಾರು ನಾನು ಮಾಡಿದೆ. ಅದು ನೆಕ್ಸ್ಟ್ ಪಾರ್ಟಲ್ಲಿ ಪಾರ್ಟ್ 2, ಪಾರ್ಟ್ 1 ಇದು ವಿಡಿಯೋ, ಪಾರ್ಟ್ 2 ಅಲ್ಲಿ ನಾನು ತೋರಿಸ್ತೀನಿ. ಹಿಡ್ಕೊಂಬಂದು ಅದು ಕ್ಲೀನ್ ಮಾಡಿ ಹೇಗೆಲ್ಲ ಮಾಡಿದ್ವಿ ಅನ್ನೋದು ಕೂಡ ನಾನು ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ನಾನು ಮೀನು ಬಗ್ಗೆ ಕೊಡ್ತೀನಿ. ಇದೆಲ್ಲ ಹೇಗೆ ಕ್ಲೀನ್ ಮಾಡಿದ್ರಿ, ಏನು ಎಲ್ಲ, ಮತ್ತು ಹೇಗೆ ಸಾರು ಮಾಡಿದ್ರಿ, ಎಲ್ಲರೂ ತಿಂದ್ರಿ, ಸ್ವಲ್ಪ ಜನಕ್ಕೆಲ್ಲ ಕೊಟ್ಟಿದ್ದು, ಅದ್ರ ಬಗ್ಗೆ ಎಲ್ಲ ವಿಡಿಯೋ ನಾನು ಕಂಪಲ್ಸರಿ ಮಾಡೇ ಮಾಡ್ತೀನಿ. ನೋಡು, ಎತ್ಕೊಂಬಂದು ಅದಕ್ಕೆ ಪಾತ್ರೆನೇ ಸಾಕಾಗಿಲ್ಲ, ದೊಡ್ಡದು ಬೇಕಾಗಿತ್ತು ನೀರು ಹಾಕೋಕ್ಕೆ. ಎತ್ಕೊಂಬಂದು ಅದು ನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಮತ್ತು ನಾವು ಅದನ್ನು ಕ್ಲೀನ್ನ ಮಾಡಿದ್ರಿ. ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ನಿಮಗೆ ವಿಡಿಯೋದಲ್ಲಿ ಚಿಕ್ಕದಾಗಿ ಅನ್ನಿಸ್ತಾ ಇರ್ಬೋದು, ಬಟ್ ಡೈರೆಕ್ಟಾಗಿ ನೋಡಿದ್ರೆ ತುಂಬ ದೊಡ್ಡದಾಗಿ ಅನ್ನಿಸ್ತು ನನಗಾದರೆ. ತುಂಬ ಇವಾಗ ನನ್ನ ಮಗ ಎಷ್ಟಿದಾನೋ ಅಷ್ಟು ಹೈಟು, ಅಷ್ಟು ದಪ್ಪ ಇತ್ತು ಅದು. ನನ್ನ ಮಗ ಅವನಿಗೆ 3 ಇಯರ್ಸ್, ಅವನು ಅಷ್ಟು ದಪ್ಪ ಇತ್ತು. ಮಿನಿಮಮ್ 8 kg ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನಷ್ಟು ಮಾಹಿತಿ ನಾನು ಇನ್ನೊಂದು ವಿಡಿಯೋದಲ್ಲಿ ಕೊಡ್ತೀನಿ, ಪಾರ್ಟ್ 2 ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.